ಅತಿ ದೊಡ್ಡ ನಟ ಅಂತಲೇ ಹೇಳ್ಬೋದು. ಇಂಥ ಅದ್ಭುತ ಕಲಾವಿದ ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಿರುವಂಥದ್ದು. ಚಿತ್ರರಂಗದಲ್ಲಿ ಸಾಕಷ್ಟು ಸಾವು ನೋವುಗಳು ಸಂಭವಿಸ್ತಾ ಇದೆ. ಈಗ ಮತ್ತೊಬ್ಬ ಪ್ರಖ್ಯಾತ ನಟ ಇದೀಗ ಹಾಸ್ಯವನ್ನು ಮಾಡಿಕೊಂಡು ತಮ್ಮ ದೇಹದ ಮೂಲಕನೇ ಹಾಸ್ಯ ಮಾಡ್ತಿದ್ದ ಅದ್ಭುತವಾದ ಕಲಾವಿದ ಇದೀಗ ಕೊನೆ ಸೆಳೆದಿದ್ದಾರೆ. ಬಹು ಅಂಗಾಂಗ ವೈಫಲ್ಯ ಮತ್ತು ತೀವ್ರ ಹೃದಯಾಘಾತವಾಗಿ ಕೊನೆ ಸೆಳೆದಿದ್ದಾರೆ. ಇವರು ಬೇರೆ ಯಾರಲ್ಲ, ನಟ ಜಗ್ಗೇಶ್ ಮುಕಟೆ ಅವರು. ಜಗ್ಗೇಶ್ ಮುಕಟೆ ಅವರು ಇನ್ನು ಹಿಂದಿಯಲ್ಲಿ ಬರ್ತಿದ್ದಂಥ ಶ್ರೀ ಗಣೇಶ ಸೀರಿಯಲ್ನಲ್ಲಿ ತುಂಬ ಅದ್ಭುತವಾದಂಥ ಪಾತ್ರವನ್ನು ಇವರು ಮಾಡ್ತಿದ್ರು ಅಂತ ಹೇಳ್ಬೋದು. ಇಂಥ ಅದ್ಭುತವಾದ ಪಾತ್ರ ಮಾಡೋದ್ರ ಮೂಲಕ ಇವರು ಒಳ್ಳೆ ಮನೆ ಮಾತಾಗಿದ್ದರು. ಸಾಕಷ್ಟು ಜನ ಮಕ್ಕಳ ಹೃದಯವನ್ನು ಕೂಡ ಕದ್ದಿದ್ರು. ಯಾಕೆಂದರೆ ಅದರಲ್ಲಿ ಗಣಪತಿ ಪಾತ್ರ ಮಾಡಿದ್ರು ಹೇಗೆ ಬರ್ತಿತ್ತು ಅಂದರೆ ನಿಜವಾದ ಗಣಪತಿನೇ ಎದ್ದು ಬರೋ ರೀತಿಯಲ್ಲಿ ಕಾಣ್ತಿತ್ತು ಅಂತ ಸಹ ಹೇಳ್ಬೋದು. ಇಂಥ ಅದ್ಭುತವಾದಂಥ ಪಾತ್ರ ಮಾಡಿದಂಥ ನಟ ಜಗ್ಗೇಶ್ ಮುಕಟೆ ಅವರು ಇದೀಗ ಕೊನೆ ಸೆಳೆದಿದ್ದಾರೆ. ಸದ್ಯ ಪತ್ನಿ ಮತ್ತು ಇಬ್ಬರು ಮಕ್ಕಳನ್ನು ಕೂಡ ಬಿಟ್ಟು ಅಗಲಿದ್ದಾರೆ. ಚಿತ್ರರಂಗದಲ್ಲಿ ಮತ್ತಷ್ಟು ಹೆಸರು ಮಾಡಬೇಕು, ಇನ್ನಷ್ಟು ಒಳ್ಳೊಳ್ಳೆ ಸ್ಥಾನಕ್ಕೆ ಹೋಗಬೇಕು ಅಂತ ಸಾಕಷ್ಟು ಕನಸುಗಳನ್ನು ಹೊತ್ಕೊಂಡಿದ್ದಂಥ ಜಗ್ಗೇಶ್ ಮುಕಟೆ ಅವರು ಈ ರೀತಿ ಕೊನೆ ಸೆಳೆದಿರೋದು ನಿಜಕ್ಕೂ ಕೂಡ ಆಘಾತದ ಸುದ್ದಿ ಅಂತಲೂ ಕೂಡ ಇದನ್ನು ಹೇಳ್ಬೋದು. ಯಾಕೆಂತಂದರೆ ಭಾಳ ಕನಸುಗಳನ್ನು ಹೊತ್ಕೊಂಡಿದ್ದಂಥ ನಟ.